ಆ್ಯಕ್ಚುಲಿ ಲಿಸ್ಟಲ್ಲಿ ಇದ್ದಿದ್ದು ನೆಕ್ಸ್ಟು ನಾವು ರವಿ ಸರ್ನ ಕರಿಬೇಕು ಅಂತ. ನಾವು ಕನ್ನಡಾಭಿಮಾನಿಗಳು ರವಿ ಸರ್ ಅಂದರೆ ಪ್ರೀತಿ, ರವಿ ಸರ್ ಅಂದರೆ ಹೂವ, ರವಿ ಸರ್ ಅಂದರೆ ಬ್ಯೂಟಿ, ರವಿ ಸರ್ ಅಂದರೆ ಸೌಂದರ್ಯ, ರವಿ ಸರ್ ಅಂದರೆ ರವಿ ಸರ್. ರವಿ ಸರ್ನ ಒಬ್ಬರೇ ಸ್ಟೇಜ್ ಮೇಲೆ ಕರೆಯಕ್ಕೆ ನನಗೇನೋ ಮನಸ್ಸು ಒಂದು ಸ್ವಲ್ಪ ನೋವ್ತಾ ಇದೆ ಸರ್. ಇಲ್ಲಿ ಒಂದು ಅಪ್ಪುಗೆ ಆಯ್ತಲ್ಲ ಸರ್, ಈ ಒಂದು ಕ್ಷಣ ಆಯ್ತಲ್ಲ, ನೀವು ಬಂದು ಅವ್ರನ್ನ ಒಂದು ಹಕ್ಕೊಟ್ಟು ಎಷ್ಟು ವರ್ಷಗಳ ನಂತರ ನಾವೇನು ಆ ಜೋಡಿ ನೋಡಿದ್ವಿ. ನನಗೆ ಆ್ಯಕ್ಚುಲಿ ಸಿಂಗಲ್ ಸಿಂಗಲ್ ಕರೆಯೋಕೆ ಇಷ್ಟನೇ ಇಲ್ಲ, ನಿಕ್ಲೇನ್ ಬೇತೆ ಬೇತೆ ಲೆಪ್ಪರಿಂಗ್ ಮನಸ್ಸೇ ಇಜ್ಜಿ ma'am. So I want to have this classic ಜೋಡಿ ಟುಗೆದರ್ ಆನ್ ಸ್ಟೇಜ್, ಪ್ಲೀಸ್ ಬನ್ನಿ. ನಮ್ಮೆಲ್ಲರಿಗೆ ಪ್ರೀತಿ ಮಾಡೋದನ್ನ ಹೇಳ್ಕೊಟ್ಟಂತ ಜೋಡಿ. Welcome ma'am. <laughs> Madam, movie pairing is future, okay, but the past, the best pair, the best jodi, because even today, since I don't know if it's a coincidence, you're wearing a sari and we all love the saris and all what you have worn in the song, Bangaradinda song. Sir, first ಮಾತು, ನಿಮ್ಮ ಪ್ರೀತಿನ ನೋಡಿ ಎಷ್ಟೋ ವರ್ಷಗಳ ನಂತರ ನೋಡಿ ಹೆಂಗನ್ಸ್ತು ಅಂತ ಹೇಳಬೇಕು. ದಯವಿಟ್ಟು ಮೈಕ್ ಕೊಡಿ. ಆ್ಯಂಡ್ ಒಂದು ವಿಷಯ ನಾನು ಹೇಳಬೇಕು, Shilpa Shetty ಮೇಡಮ್ ಅನ್ನುವಂಥ ಸೂಪರ್ ಬ್ಯೂಟಿಫುಲ್ ಟ್ಯಾಲೆಂಟೆಡ್ ಡಿವಾನ ಕನ್ನಡ ಫಿಲ್ಮ್ ಇಂಟ್ರಡ್ಯೂ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ is none other than V Ravichandran sir. ಆ ಹೆಗ್ಗಳಿಕೆ ರವಿ ಸರ್ಗೆ. Sir, thank you so much, Shilpa ಮ್ಯಾಮ್ನ ಅವತ್ತು ಅಲ್ಲಿ ಕರ್ಕೊಂಬಂದು ನಮ್ಗೆ ಇಲ್ಲಿ ಕೊಟ್ಟಿದ್ದಕ್ಕೆ. ಈಗ ಮತ್ತೆ ನಾವು ಎಷ್ಟು ವರ್ಷಗಳ ನಂತರ ಕೇಡಿ ನೋಡ್ತಾ ಇದೀವಿ, ಅವ್ರನ್ನ ಮತ್ತೆ ನೋಡಿ ಹೆಂಗನ್ಸ್ತು ಸರ್?
ಆ ಕಡೆನೇ ಕತ್ತಿಗೆ ಕೂತ್ಗೆ ತಿರ್ಕೊಂಡು ಅಲ್ಲೇ ನೋಡ್ತಾ ಇರ್ಬೇಕು ಅನ್ಸುತ್ತೆ.
ಆ ಕಡೆ ನೋಡ್ಬಿಡಿ. His his uh, he wants to see that side only, so I'll do one thing. I no madam, <laughs> no madam, no madam, please ಇಲ್ಲೇ ಇರಿ ಮೇಡಮ್. ಆ ಹಿಂಗೆ ನೋಡಿ ಮಾತಾಡಿ sir.
ನಾವು ನಾವು ಸಿನಿಮಾ ಮಾಡ್ಬೇಕಾದ್ರೆ we were very good friends. We we were never director hero or hero and heroine ಅನ್ನೋ feel we never had. So day ಒನ್ನಿಂದ I think first three days she was a Bombay heroine.
Uh, I'll give the mic to ma'am also. This this conversation is going to be very interesting. <laughs> Yeah, so first few days uh, she was a Bombay heroine, Hindi heroine.
First day bike chase ತೆಗಿತಾ ಇದ್ದೆ, ಪ್ರೀತಿಸೋ ತಪ್ಪದು. ಅವ್ರಿಗೆ ಗೊತ್ತಿರಲಿಲ್ಲ. ನಾನೇ ಚೇಸು ಶೂಟ್ ಮಾಡ್ತಾಯಿದ್ದೆ, ನಾನೇ ಫೈಟು ಶೂಟ್ ಮಾಡ್ತಾಯಿದ್ದೆ, ನಾನೇ ಡೂಪ್ ಇಲ್ಲ ಡೂಪ್ ಇಲ್ಲ ಏನಿಲ್ಲ, ನಾನೇ ಕೂರಿಸ್ಕೊಂಡು ಬೈಕ್ ಕೋಲಾರೆಲ್ಲ ಸುತ್ಕೊಂಡು ಮನೆ ಬೆಟ್ಟ ಗಿಟ್ಟೆಲ್ಲ ಇಳಿದು ಹತ್ತುತ್ತಾ ಇದ್ದೀನಿ. ಇವಳಿಗೆ ಯಾರು ಡೂಪೇ ಇಲ್ವಾ ಈ ಪಿಕ್ಚರಲ್ಲಿ, ಫೈಟ್ ಮಾಸ್ಟರ್ ಇಲ್ವಾ, ಎಲ್ಲ ಇವನೇ ತೆಗಿತಾ ಇದ್ದಾನೆ ಅನ್ನೋ ಫೀಲಿಂಗ್ ಇವ್ರಿಗೆ. ಮೂರು ದಿವಸ ಆದಮೇಲೆ ಕೇಳಿದ್ರು, ये पिक्चर में फाइट मास्टर नहीं है क्या, डूप नहीं है क्या, मेरे लिए भी डूप नहीं, आपके भी नहीं. ಆವಾಗ ಕೇಳಿದ್ದು ಒಂದೇ, are you safe or relax? I am safe, I am feeling safe, then what is the problem ಅಂದೆ. ಅಲ್ಲಿಂದ ಸ್ಟಾರ್ಟ್ ಆಯಿತು journey. And it wonderful ಹುಡುಗಿಯವರು. ಆ್ಯಂಡ್ ವೆರಿ ಏನಂದರೆ, ಈಗ ನಮ್ಮನ್ನು ಕೂಡ she corrects. ಇವಾಗ ಶಿ ಇನ್ನೂ ಇದನ್ನು ಕಂಪ್ಲೇಂಟ್ ಮಾಡಿಲ್ಲ ಅವರು. ಇಲ್ಲಾಂದ್ರೆ ಫಸ್ಟ್ ಇದನ್ನು ಕಂಪ್ಲೇಂಟ್ ಮಾಡ್ರು ಅವರು. And she was the one first contact lens ಹಾಕಿದ್ದು ನನಗೆ. "You wear contact lens from now onwards" ಅಂತೇಳಿ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿ.
Oh, indirectly you directed him. Ah.
And within seconds ನಾವು ಸ್ವಿಟ್ಜರ್ಲ್ಯಾಂಡಲ್ಲಿ ಸ್ಯಾರಿ ಹಾಕಬೇಕು ಅಂದಾಗ, "Don't wear normal saree, wear it something else, ಬೇರೆ ಥರ ಬಿಡು" ಅಂದ ತಕ್ಷಣ ಕಾರಿಂದನೇ ಹೋಗಿ ಬೇರೆ ಥರ ಉಟ್ಕೊಂಡು ಸೀರೆ ಬಂದು ಸಾಂಗ್ ಸ್ಟಾರ್ಟ್ ಮಾಡಿದ್ದು.
That professional, yeah.
ಆ ಥರ Very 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 ಜೊತೆಲಿದ್ದಾಗ you have lot of love and lot of friendship and lot of ಸ್ಫೂರ್ತಿ ಕೊಡ್ತಾ ಇರ್ತಾರೆ ನಿಮ್ಮನ್ನು. She'll be pushing you.
Yes.
Charged up, she is always charged up, and that smile is always attractive and destructive also some.
I, I, I.